Hi hello guys, very good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Lakshmi Lokesh YouTube channel guys. ಮೂರು ತಿಂಗಳ ನಂತರ ಮತ್ತೆ ಬಿಸ್ನೆಸ್ ಶುರು ಮಾಡಿದ್ದೀನಿ. ಸೊ ಮೂರು ತಿಂಗಳು ಬೆಡ್ ರೆಸ್ಟ್ ಆದಮೇಲೆ ಅಂಗಡಿಗೆ ಬಂದಿದ್ದೀನಿ. ಅಂಗಡಿ ನೋಡಿ ಯಾವ ರೀತಿ ಇದೆ ಅಂದರೆ ಅಷ್ಟು ವರ್ಸ್ಟಾಗಿದೆ. ತೋರಿಸ್ತೀನಿ ನೋಡಿ ಗಾಯ್ಸ್. ಇಲ್ಲೆಲ್ಲ ನೋಡಿ ಗಾಯ್ಸ್, ಯಾವ ಥರ ಇದೆ ಅಂದರೆ ನೋಡಿ, ಅಷ್ಟು ಮೆಸ್ಸಿಯಾಗಿ ಇಟ್ಟಿದ್ದಾರೆ. ಇದನ್ನೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು. ಈಗ ಫಸ್ಟ್ ಬಂದಿದ್ದ ತಕ್ಷಣ ಮೇಲ್ಗಡೆ ಟೇಬಲ್ ಒಂದು ಕ್ಲೀನ್ ಮಾಡಿದ್ದೀನಿ, ಯಾಕಂದರೆ ಫ್ರಂಟ್ ಕೊಡುವಾಗ ಏನೋ ಇದಾಗಬಾರ್ದಲ್ಲ, ಅದಕ್ಕಾಗಿ. ಇನ್ನು ಇದೆಲ್ಲ ಲೈನಿಂಗ್ ಸ್ಪಾಟು ಸ್ಪಾಟು ಕೂಡ ಅರೇಂಜ್ ಮಾಡಬೇಕು. ಇಲ್ಲಿ ನೋಡಿ ಎಲ್ಲ ಕವರು, ಇಲ್ಲಿ ಡ್ರೆಸ್ದು ಡ್ರೆಸ್ದೆಲ್ಲ ಹಂಗಂಗೆ ಬಿಟ್ಟಿದೆ. ಇನ್ನು ಬುಕ್ಸಲ್ಲೆಲ್ಲ ನೋಡಿ ಲೋಕಿ ಹೆಂಗಿಟ್ಕೊಂಡಿದ್ದಾನೆ ಅಂತ ಹೇಳಿದ್ರೆ ಏನು ಬೇಕೋ ಅದು ಕೊಟ್ಟು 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 ಹಂಗಂಗೆ ಹಂಗಂಗೆ ಡಂಪ್ ಮಾಡಿದ್ದಾನೆ. ಎಷ್ಟು ಡಸ್ಟ್ ಇದೆ, ಎಷ್ಟು ಧೂಳಿದೆ ಯಪ್ಪ. ಟೇಬಲ್ ಮುಂದೆ ಟೇಬಲ್ ತೋರಿಸ್ತೀನಿ ನೋಡಿ. ನೋಡಿ ಇದೆಲ್ಲ ಇವಾಗ ಒಂದು ಕಡೆಯಿಂದ ಅರೇಂಜ್ ಮಾಡಬೇಕು. ಅರೇಂಜ್ ಮಾಡಬೇಕು ಅಂದರೆ ಆಲ್ಮೋಸ್ಟ್ ನನಗೆ ಒಂದಿನ ಫುಲ್ಲು ಬೇಕು, ಅಷ್ಟೊತ್ತಾಗುತ್ತೆ. ಬಟ್ ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿ ಮಾಡ್ಕೊತೀನಿ ಅಷ್ಟೇ, ಜಾಸ್ತಿ ಸ್ಟ್ರೆಸ್ ಏನು ತೊಗೊಳೋದಕ್ಕೆ ಹೋಗಲ್ಲ. ಬ್ಯಾಕ್ ಪೇನ್ ಇವಾಗ ಶೀತಕ್ಕೆ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡ್ಕೋಬೇಕು. ಅಂಗಡಿ ನೋಡ್ತಾಯಿದ್ರೆ ನನಗಂತೂ ತಲೆ ಕೆಟ್ಟು ಹೋಗ್ತಾಯಿದೆ, ಅಷ್ಟು ಕಸ ಏನೇನೋ ಇದೆ. ಸೊ ಬನ್ನಿ ಒಂದು ಕಡೆಯಿಂದ ಕ್ಲೀನ್ ಮಾಡೋಣ. ಕ್ಲೀನ್ ಮಾಡ್ತಾ ಮಾಡ್ತಾನೆ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫಸ್ಟು ಫ್ರಂಟ್ ಗ್ಲಾಸ್ ಒಂದು ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ಅಸಹ್ಯ ಕಾಣುತ್ತೆ. ಐಟಮ್ ತಂದು ಇಟ್ಟಿದ್ರೆ ಎಲ್ಲ ಹಂಗಂಗೆ ಇಟ್ಟಿದ್ದಾನೆ. ಸೊ ಈಗ ಒಂದು ಕಡೆಯಿಂದ ಜೋಡಿಸ್ಕೊಂಡು ಇದೇ ರೀತಿ ಇದೆ. ಸೊ ಬನ್ನಿ ಇದನ್ನೆಲ್ಲ ಕ್ಲೀನ್ ಮಾಡಿ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ. ಇದೆರಡು ಒಂದು ಸ್ವಲ್ಪ ತುಂಬ ಗಲೀಜಾಗಿದೆ. ಈಗ ಒಳಗಡೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ, ಹೆಂಗೆ ಕಾಣಿಸ್ತಿದೆ ಅಂತ ತೋರಿಸ್ತೀನಿ ನೋಡಿ ಗೈಸ್. ಮಾಡೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಫಸ್ಟ್ ಗ್ಲಾಸಲ್ಲಿ ಆ್ಯಕ್ಚುಲಿ ಬಳೆ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲೆಲ್ಲ ನೋಡಿ ಈ ಥರ ಕ್ಲೀನ್ ಮಾಡಿದ್ದೀನಿ. ಈಗ ಫುಲ್ ರೆಡಿ ಆದಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ ಅಂಗಡೀಲಿ. ಯಪ್ಪ ಯಾವ ಥರ ಇಟ್ಟಿದ್ದನ್ನು ಯಾವ ಥರ ಅರೇಂಜ್ ಮಾಡಿದ್ದೀನಿ ನೋಡಿ ಗಾಯ್ಸ್. ಇನ್ನೇನಿದ್ರು ಈಗ ನೆಕ್ಸ್ಟು ಲ ಬುಕ್ಸ್ ಪಾರ್ಟಿಗೆ ಹೋಗಬೇಕು. ಬುಕ್ಸ್ ಪಾರ್ಟ್ ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ. ಬುಕ್ಸ್ ಪಾರ್ಟ್ ಆ್ಯಕ್ಚುಲಿ ಈ ಥರ ಇದೆ. ಇಲ್ಲಿ ನೋಡಿ ಯಾವ್ಯಾವ ಥರ ಇದೆ, ಇದೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು. ಬಟ್ ಇವತ್ತು ಮಾಡಲ್ಲ ನಾನು, ಬುಕ್ಸ್ ಪಾರ್ಟ್ ನಾಳೆ ಮಾಡ್ಕೊತೀನಿ. ಸೊ ಒಂದೇ ದಿವಸ ಎಲ್ಲ ಮಾಡೋಕ್ಕಾಗಲ್ಲ, ನನಗೂ ಕೂಡ ಪೇಯ್ನ್ ಇರೋದ್ರಿಂದ.
ಸೊ ಸ್ವಲ್ಪ ಪೇಯ್ನ್ ಸ್ಟಾರ್ಟ್ ಆಯಿತು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಕಂಟಿನ್ಯೂಸ್ ಆಗಿ ಹೇಳಬೇಕು ಅಂದರೆ ಮೂರು ತಿಂಗಳು ಅಂಗಡಿ ಕ್ಲೋಸ್ ಮಾಡಿರೋದು. ಮೂರು ತಿಂಗಳಾದಮೇಲೆ ಈಗ ಬಂದು ಸೊ business start ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ನಮ್ಮದೆಲ್ಲ ಆ್ಯಕ್ಚುಲಿ ನಿಮ್ಗೆ ಗೊತ್ತೇ ಇದೆ, ಬ್ಯಾಂಗಲ್ ಸ್ಟೋರ್ ಅಂತ. ಹಾಗೆ ಇದರಲ್ಲೇ ಸ್ವಲ್ಪ ಬುಕ್ಸು ಮತ್ತು ಬಟ್ಟೆ ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ಓಕೆ, ನನಗೇನಂತ ಲಾಸಲ್ಲಿ ಏನೂ ನಡೀತಾ ಇಲ್ಲ, ನೋಡೋಣ. ಆ್ಯಕ್ಚುಲಿ ನನಗೆ ಯಾವುದ್ರಲ್ಲಿ ಪ್ರಾಫಿಟ್ ಜಾಸ್ತಿ ಬರುತ್ತೆ, ಹೆಂಗೆ ಅರ್ನ್ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಅಂತೂ ಬೆಳಗ್ಗೆಯಿಂದ ಅಂಗಡಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಸಾಕಾಗಿದೆ. ಸೊ ಅಂಗಡಿಲೇ ಬೆಡ್ಶೀಟು ಕೂಡ ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ, ದಿಂಬು ಇಲ್ಲೇ ಇದೆ. ಸೊ ಎಲ್ಲ ಇಲ್ಲೇ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಇಲ್ಲೇ ರೆಸ್ಟ್ ಮಾಡಿಬಿಡ್ತೀನಿ ಗೈಸ್. ಯಾಕೆಂತ ಹೇಳಿದ್ರೆ ಪೇಯ್ನ್ ಸ್ಟಾರ್ಟ್ ಆಗಿದೆ, ಮತ್ತೆ ಮತ್ತೆ ನೋವು ಜಾಸ್ತಿ ಆದಾಗ ತಲೆ ಕೆಡಿಸ್ಕೊಳೋ ಬದಲು ಸ್ವಲ್ಪ ಇದ್ದಾಗಲೇ ಮಾಡ್ಕೊಂಬಿಡೋಣ ಅಂತ ಅಷ್ಟೇ. ಸೊ ಮೂರು ತಿಂಗಳು ಇದು ಮುಟ್ಟೇ ಇಲ್ಲ, ಎಷ್ಟು ಗಲೀಜಿದೆ ನೋಡಿ. ಆ್ಯಕ್ಚುಲಿ ಇವಾಗ ತಾನೇ ಎಲ್ಲ ಕೆಲಸ ಎಲ್ಲ ಮುಗಿಸಿಲ್ಲ ಗೈಸ್. ಇನ್ನು ನಾನು ಬಟ್ಟೆ ಎಲ್ಲ ಜೋಡಿಸ್ಬೇಕು, ಇನ್ನು ಬುಕ್ಸು ಕೂಡ ಜೋಡಿಸ್ಬೇಕು. ಸೊ ನಾನು ಸ್ಟಾರ್ಟ್ ಮಾಡಿದ್ದು ಆ್ಯಕ್ಚುಲಿ ಏಯ್ಟ್ ತರ್ಟಿಯಿಂದ, ಈಗ ಟೈಮಿಂಗ್ಸ್ ಬಂದು ಟ್ವೆಲ್ ತರ್ಟಿ. ಏಯ್ ಸುಮ್ಮನಿರಾ. ಸೊ ಬ್ಯಾಕ್ ಪೇನ್ ಸ್ಟಾರ್ಟ್ ಆಯಿತು ಅಂಥೇಳಿ ಅಂಗಡೀಲಿ ಆ್ಯಕ್ಚುಲಿ ನಾನು ಒಂದು ಸೋಫಾ ಹಾಕ್ಕೊಂಡಿದ್ದೀನಿ. ಇದು ತಂದಿದ್ದು ಆ್ಯಕ್ಚುಲಿ ಏನು ಗೊತ್ತಾ, ಅಲ್ಲೋಡಲ್ಲಿ ಸುಮ್ಮನಿರು. ಈ ಸೋಫಾ ಆ್ಯಕ್ಚುಲಿ ತಂದಿದ್ದು ಇವನ್ ಪ್ರೆಗ್ನೆಂಟಲ್ಲಿ. ಯಾಕೆಂತ ಹೇಳಿದ್ರೆ ಯಾವಾಗಲೂ ಅಂಗಡಿ ಸುಮ್ಮನಿರ, ಇವನ್ ಪ್ರೆಗ್ನೆಂಟಲ್ಲಿ ಆ್ಯಕ್ಚುಲಿ ಕುತ್ಕೊಂಡೇ ಇರೋದಕ್ಕಾಗಲ್ಲ ಅಂತ ಹೇಳಿ ಈ ಸೋಫಾ ತಂದ್ಕೊಂಡಿದ್ದು. ಸೊ ಈ ಸೋಫಾ ಇಲ್ಲೇ ಉಳ್ಕೊಂಬಿಟ್ಟಿದೆ. ಈಗ ಸಾಕಾಯಿತು ಅಂತ ನಾನು ಇಲ್ಲಿ ಬಂದು ಮಲ್ಕೊಂಡ್ರೆ ಈ ನನ್ನ ಮಗನೂ ನೋಡಿ ಬಂದ ಮಲ್ಕೊಳಕ್ಕೆ. ಯಾಕೆ ಬಂದೆ? ಆ ಗುಂಡಣ್ಣ ಯಾಕೆ ಬಂದೆ? ಬ್ಯಾಕ್ ಪೈನು ಜಾಸ್ತಿ ಆಗಬಾರ್ದಲ್ಲ, ಸೊ ಹಾಗಾಗಿ ಮಲ್ಕೊಂಡಿದ್ದೀನಿ. ಇನ್ನು ಕ್ಲೀನ್ ಮಾಡೋದು ತುಂಬಾ ಇದೆ. ಸತತ ಮೂರು ತಿಂಗಳ ನಂತರ ಬಿಸ್ನೆಸ್ ಶುರು ಮಾಡೋಕ್ಕೆ ಬಂದಿದ್ದೀನಿ. ಸೊ ನಾನು ಅಂದ್ಕೊಂಡೆ ಇವತ್ತು ಸ್ವಲ್ಪ ಡಲ್ ಆಗ್ಬೋದು ಅಂತ, ಯಾಕೆಂದರೆ ಫಸ್ಟ್ ಡೇ ಮೂರು ತಿಂಗಳು ಕ್ಲೋಸ್ ಮಾಡಿ ಮತ್ತೆ ಸಡನ್ನಾಗಿ ತೆಗೆದ್ರೆ ಆಗಲ್ಲ ಅಂದ್ಕೊಂಡು ಗೆಸ್ಸಲ್ಲೇ ಬಂದೆ. ಬಟ್ ಇವತ್ತಂತೂ ಸ್ಕೂಲ್ ಮಕ್ಕಳು ಎಲ್ಲರೂ ಬಂದು ಆಂಟಿ ಆಂಟಿ ಅಂದ್ಕೊಂಡು ಬಂದು ಮಾತಾಡ್ಸ್ಕೊಂಡೋದ್ರು. ಸ್ಕೂಲ್ ಮಕ್ಕಳು ಬಂದು ಮಾತಾಡ್ಸಿದ್ರೇ ಅದರಲ್ಲಿ ಏನೋ ಒಂಥರ ಖುಷಿ. ಸೊ ಸ್ಕೂಲ್ ಮಕ್ಳು ಇವತ್ತು ಆಂಟಿ ಇನ್ಮೇಲೆ ಬಾಗಿಲು ಹಾಕಬೇಡಿ, ಯಾಕೆ ನೀವಿಲ್ಲ ಅಂದರೆ ಅಂಗಡಿಲೇ ಕಳೆ ಇರಲ್ಲ, ನಾವು ಬೇರೆ ಕಡೆ ಹೋಗಿ ತೊಗೊಳಕ್ಕೆ ನಮ್ಗೆ ಇಷ್ಟನೇ ಆಗಲ್ಲ ಅಂತ ಹೇಳಿದ್ರು. ಬಟ್ ಅವ್ರ ಮಾತೆಲ್ಲ ಕೇಳಿ ಒಂದು ಸ್ವಲ್ಪ ಖುಷಿನೂ ಆಯ್ತು ಇವತ್ತು. ಓ ಫಸ್ಟ್ ಡೇನೇ ನಿಜವಾಗ್ಲೂ ನಾನು ಮತ್ತೆ ಅಂದರೆ ಇಷ್ಟು ದಿನ ಏನು ಬಿಸ್ನೆಸ್ ಮಾಡ್ಕೊಂಡಿದ್ನಲ್ಲ ಅಷ್ಟೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. Okay, not good not bad, ಚೆನ್ನಾಗಿ ಆಯಿತು. ಹೆಂಗೆ ಬೈಯೋದು ಹೆಂಗೆ ಬೈಯೋದು ಹೆಂಗೆ ಬೈಯೋದು ಹಂಗ ಗುಂಡ ಹಂಗ ಬೈಯೋದು, ಅದು ಅದು ಬೈಯೋದು ಅಂತಾರೆ ಅದನ್ನು. ಹಾಂ ಸೊ ಇನ್ನೇನು, ನಾನು ಆಗಲೇ ಹೇಳ್ದಂಗೆ ಓಕೆ ಚೆನ್ನಾಗಿ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಂಗಡಿ ನಿಮ್ಮೆಲ್ಲರ ಆಶೀರ್ವಾದ ಚೆನ್ನಾಗಿ ಆಗ್ತಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ ಇವನ್ನ ಆ್ಯಕ್ಚುಲಿ ಕಂಟಿನ್ಯೂ ಮಾಡೋಕ್ಕೆ ಬಿಡ್ತಾ ಇಲ್ಲ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹಾಗೆ ಪ್ಲೀಸ್ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye, take care, love you all. Bye ಮಾಡು, ಬಾಯ್. ಹೆಂಗಿದೆ ಮೂತಿ? <laughs>